ನಮಸ್ಕಾರ ರೀ, ಹೇಳ್ರಲ್ಲ.
ಇವತ್ತು ಪ್ಲಾಟಿಗೆ ಎಷ್ಟು ದಿವಸ ಆಯ್ತಣ್ಣ?
ಪ್ಲಾಟಿಗೆ ಇಂದಿಗೆ ಇಪ್ಪತ್ನಾಲ್ಕು ದಿನ ಆತಣ.
ಹಾಂ ಹಾಂ.
ಮಳಿ ಅಂತರೂ ಹಿಂಗ ಚಾಲೂ ಆಗೈತಿ ಮತ್ತ್ ವಾಪಸ್.
ಮಳಿ ಒಂದ್ ಭಾಳ ಕಾಡ್ಲಾಗತ್ತಣ್ಣ.
ಮಳಿ ಮತ್ತ್ ಕಾಡ್ಲಾತಿ ಕಾಡ್ಲಾಕ ಏನಿಲ್ಲ, ಕಂಟಿನ್ಯೂಸ್ ಏನ್ ಹತ್ತಿಲ್ರಿ ಮಳಿ.
ಹಾಂ.
ಸ್ವಲ್ಪ ಸಂಜೆ ಟೈಮಿಗೆ ಮಾಡಾಗುದು, ಸಣ್ಣ ಹಿಂಗ ಹತ್ಕೊಂಡ್ ಕುಂದ್ರದು ಮಾಡತೈತಿ.
ಈ ಪ್ರಾಬ್ಲಮ್ ಇದು ಮಳಿ ಆಗೋದ್ರಿಂದ ಯಾವ್ಯಾವ ಪ್ಲಾಟಿಗೆ ಪ್ರಾಬ್ಲಮ್ ಆಗತೈತಿ?
ಆ ಮಳಿ ಆಗೋದ್ರಿಂದ ಪ್ರಾಬ್ಲಮ್ ಎಲ್ಲಾರ್ಗಿನ ಅಂತ ಏನ್ ಹೇಳಾಕ್ ಬರಲ್ಲ. ಈಗ ಪೊಂಗಾ ಸ್ಟೇಜ್ ಏನ್ ದಾಟ್ತೈತ್ರಲ್ಲ, ಪೊಂಗಾ ಸ್ಟೇಜ್ ದಾಟಿದ್ರ ಅಷ್ಟೊಂದೇನ್ ಪ್ರಾಬ್ಲಮ್ ಆಗಂಗಿಲ್ಲ.
ಹಾಂ.
ಮತ್ತ್ ಇನ್ನೇನ್ ಫ್ಲವರಿಂಗ್ ಸ್ಟೇಜ್ನ್ಯಾಗ ಮತ್ತ ಪೊಂಗಾ ಸ್ಟೇಜ್ನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಐತಿ.
ಹಾಂ.
ಪೊಂಗಾ ಸ್ಟೇಜ್ನ್ಯಾಗ ಯಾವ ರೀತಿ ಅಂತಂದ್ರ, ಈಗ ಹೂವಿಂದ ಏನ್ ಅದ ಬಂಚ್ ಬಂದಿರ್ತಾವಲ್ಲ, ಹೂವಿನ್ಯಾಗ ತೊಳ ತಪ್ಪಲ್ ಹಿಂಗೇನ ಮಗ್ಗಿ ತೆರೆದಿರಂಗಿಲ್ಲ, ಅದ್ರಾಗ ಸ್ವಲ್ಪ ನೀರ್ ನಿಂದ್ರದ್ರಿಂದ ಗೊನಿ ಸ್ವಲ್ಪ ಕರ್ಗು ಚಾನ್ಸ್, ಡೌನಿ ಬರೋ ಚಾನ್ಸ್ ಐತಿ.
ಹಾಂ. ಹಾಂ. ಹ್ಮ್.
ಇನ್ನು ಹೂವ ಫ್ಲವರಿಂಗ್ ಸ್ಟೇಜಿನಾಗ ಏನ್ ಇರ್ತದಲ್ಲ, ಅವ್ರಿಗೆ ಏನಪ್ಪಾ ಪ್ರಾಬ್ಲಮ್ ಅಂತಂದ್ರ, ಈಗ ಹೂವಿಂದ ಏನದ ಬಿಚ್ಚಿ ಎಲ್ಲ ಇದು ಆತಿರ್ತೈತ್ಲೆ, ಅದು ಹೂವಿನ ದೂಸ ಒಳಗ್ ಸಿಕ್ಕೊಂಡು ಅಲ್ಲೇ ಸ್ವಲ್ಪ ಕೊಳಿ ಚಾನ್ಸಸ್ ಇರ್ತೈತಿ.
ಹಾಂ. ಹಾಂ. ಹಾಂ.
ಹಿಂಗಾಗಿ ಕಂಟಿನ್ಯೂ ಮಳೆ ಹತ್ರ ಪ್ರಾಬ್ಲಮ್ ಆಕೈತಿ. ಈಗ ಒಂದ್ ಎರಡ್ ಸರಿ ಆಗಿ ಹೋಗೋದ್ರಿಂದ ಏನ್ ಅನ್ಸಂಗಿಲ್ಲ ನಮ್ಗೆ.
ಮೊನ್ನೆ ಹಿಡಿಯೋದಾಗ ಹದಿನೇಳು ದಿವಸ ತನ ಹೇಳಿರಣ್ಣ ಎಲ್ಲಾ ತರ.
ಹೇಳಿದ್ದೇವ್ರಲ್ಲ.
ಈಗ ಹದಿನೇಳು ದಿವಸ ಮುಂದೆ ಇಪ್ಪತ್ನಾಲ್ಕು ತನ
ಇಪ್ಪತ್ನಾಲ್ಕನೇ ದಿವಸದ ತನಕ ನಾವು ವಿಡಿಯೋ ಮಾಡ್ಬೇಕಾಗೈತಿ.
ಮಾಡಿ.
ಹೌದು. ಈಗ ನಾವು ಹದಿನೇಳು ದಿವ್ಸಕ್ಕೆ ಎಲ್ಲ ಕಿಲಸ್ ತೆಗೆಸ್ಕೊಂಡ ಕ್ಲಿಯರ್ ಮಾಡ್ಕೊಂಡೇವ್ರಿ.
ಹಾಂ.
ಇನ್ನು ಹದಿನೇಳನೇ ದಿವ್ಸದ ದಿನ ಏನು ಸ್ಪ್ರೇ ತೊಗೊಂಡಿದ್ದೀವಪ್ಪ ಅಂತಂದ್ರೆ, P S P ninety six ಬರ್ತದ್ರಿ, ಅದು ಒಂದು ಗ್ರಾಮ.
ಹಾಂ.
ಮತ್ತು ಜೆಡ್ ಸೆವೆಂಟಿ ಏಟ್ ಎರಡು ನೂರು ಗ್ರಾಮ್ ದರ ರೀ, ಅಂದ್ರೆ ನೂರು ಲೀಟ್ರ್ ನೀರಿಗೆ ರೀ.
ನೂರು litre.
P S P ninety six ನೂರು ಗ್ರಾಮ ಮತ್ತು ಜೆಡ್ ಸೆವೆಂಟಿ ಏಟ್ ಏನೈತ್ರಿ ಎರಡು ನೂರು ಗ್ರಾಮ.
ಎರಡು.
ನಾವು ಡೌನಿ ಸಂಬಂಧ ಅಂತೇಳಿ ಸ್ಪ್ರೇ ತೊಗೊಂಡಿದ್ದು.
ಹಾಂ.
ಯಾಕಂದ್ರೆ ನಮ್ಮದು ಬೆಳ್ಳಿನೂ ಭಾಳ ಇತ್ತು ಅವಾಗಿನ, ಕಿಲಸ್ ತೆಗ್ದಿದ್ದಿಲ್ಲ, ಅವಾಗ ಸ್ಪ್ರೇ ತೊಗೊಂಡಿದ್ದು.
ಹಾಂ.
ಇನ್ನು ಹದಿನೇಳನೇ ತಾರೀಕು ನಾವು ಎಲ್ಲ ಹದಿನೇಳು ದಿನಕ್ಕೆ ಏನೈತಿ ಕಿಲಸ ತೆಗಸ್ಕೊಂಡಿವ್ರಿ.
ಹಾಂ.
ಹದಿನೇಳನೇ ದಿವಸ ಕಿಲಸ ಹಚ್ಕೊಂಡಿದ್ದು ಹದಿನೆಂಟನೇ ದಿವ್ಸಿಗೆ ಮುಗ್ದೈತಿ. ಇನ್ನು ಆದ ಬಳಿಕ ನಾವು ಹದಿನೆಂಟನೇ ದಿವ್ಸಿಗೆ ಡ್ರಿಪ್ನ್ಯಾಗ ಬಿಟ್ಕೊಂಡಿದ್ದೇವೆ ರೀ.
ಏನೇನು ಬಿಟ್ಟು ಅಂದ್ರಿ?
ಡ್ರಿಪ್ನ್ಯಾಗ ನಾವು ಇದು ಮ್ಯಾಗ್ನೀಷಿಯಂ ಸಲ್ಫೇಟ್ ರೀ, ಮತ್ತು ಫೆರಸ್ ಸಲ್ಫೇಟ್, ಇನ್ನು ಐವತ್ತೆರಡು ಮೂವತ್ತ್ನಾಲ್ಕು ಗೊಬ್ಬರ, ಜೀರೋ ಐವತ್ತೆರಡು.
ಹಾಂ. ಹಾಂ. ಮೂರು ಕೂಡ್ಸೇ ಬಿಟ್ರಿ ಅಣ್ಣ?
ಹಾಂ, ಮೂರು ಐದೈದು ಕಿಲೋ ಕೂಡಿಸ್ಬಿಟ್ಟಿದ್ದೀವಿ ರೀ.
ಐದು ಐದು ಕಿಲೋ.
ಐದೈದು ಕಿಲೋ ಕೂಡಿಸ್ಬಿಟ್ಟಿವಿ ರೀ.
ಅವು ಏನೇನು ಮಾಡ್ತಾವಣ್ಣ ಎಲ್ಲ ಥರ?
ಅದು ಹೆಂಗೈತ್ರಿ, ನಮ್ಗೆ ಹೋದ ಸಲ ಫೆರಸ್ ಡೆಫಿಷಿಯನ್ಸಿ ಸ್ವಲ್ಪ ಹೆಚ್ಚು ಕಾಣಿಸ್ಕೊಂಡಿತ್ತು ರೀ.
ಹಾಂ.
ಅಂತ ಈಗ ಮ್ಯಾಗ್ನೀಷಿಯಂ ಡೆಫಿಷಿಯನ್ಸಿನೂ ಸ್ವಲ್ಪ ಅನ್ಸಿದ್ರಿ ನಮ್ಗೆ.
ಹಾಂ.
ಹಿಂಗಾಗಿ ಕಿಲಸ್ ತಕ್ಕೊಂಡು ಹದಿನೇಳನೇ ದಿನಕ್ಕೆ ಕಿಲಸ್ ತೆಗ್ದಿವಿ.
ಹಾಂ.
ಹದಿನೆಂಟನೇ ದಿನಕ್ಕೆ ನಾವು ಬಿಟ್ಕೊಂಡಿವ್ರಿ ಎಲ್ಲ ಬಡ್ಡಿಗೆ ಎಲ್ಲವನ್ನೂ ಬಿಟ್ಕೊಂಡಿವಿ, ಎಲ್ಲ ಐದೈದು ಕಿಲೋ ಕೂಡಿಸಿ ಬಿಟ್ಕೊಂಡಿದ್ದೀವಿ.
ಬಡ್ಡಿ. ಹಾಂ.
ಅದರಿಂದ ನಮ್ಮ ಬೆಳ್ಳಿನೂ ಸ್ವಲ್ಪ ಹಸಿರು ಅನ್ಸಿದ್ರಿ, ಹಸಿರಾಗೈತಿ.
ಹಾಂ ಸರಿ.
ಹೋದ ಸಲದಾಟ್ ನಮಗೆ ಫೆರಸ್ ಡೆಫಿಷಿಯನ್ಸಿ ಕಾಣಿಸಿಲ್ಲ ರೀ ಸ್ವಲ್ಪ.
ಇನ್ನು ನೆಕ್ಸ್ಟ್ ಔಷಧನ ಹತ್ತೊಂಬತ್ತನೇ ದಿವಸ.
ಇನ್ನು ಹತ್ತೊಂಬತ್ತನೇ ದಿನಕ್ಕೆ ನಾವು ಕಿಲಸ್ ತೆಗೆದಿದ್ದೆವು.
ಹ್ಞೂ.
ಅದೇನು ನಂಜಾಗಿರ್ತೈತಿಲ್ಲ, ಅದು ಸ್ವಲ್ಪ ತೊಳಿಲಿ ಅಂತೇಳಿ ಇಂಥ ಡೌನಿ ಸಂಬಂಧ ಇದು ಕೋಸೈಡ್ ಟೂ ತೌಸಂಡ್ ಅಂತ ಬರ್ತದೆ ರೀ, ಕೋಸೈಡ್ ಎರಡು ಸಾವಿರ ರೀ.
ಹಾಂ. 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 ಹಾಂ.
ಅದು ಒಂದು ನೂರಕ್ಕೆ ನೂರು ಗ್ರಾಮ್ ರೀ.
ಹಾಂ.
ಇನ್ನು ವ್ಯಾಲಿಡ್ ಅಂತೇಳಿ ಆ್ಯಂಟಿಬಯೋಟಿಕ್ ಮತ್ತು ಸಿಸ್ಟಮಿಕ್ ಬರ್ತದೆ ರೀ, ಅದನ್ನ ನೂರು ಎಮ್ ಎಲ್ ರೀ.
ಹಾಂ. ಅದು
ಇದು ನೂರು ಲೀಟ್ರ್ ನೀರಿಗೆ ಹಾಕೊಂಡು ನಾವು ಹೊಡ್ಕೊಂಡಿವಿ ರೀ. ಯಾಕಂದ್ರೆ ಕಿಲಸ್ ತೆಗೆದು ಸ್ವಲ್ಪ ನಂಜು ಗಿಂಜು ಆಗಿರ್ತೈತಿ, ಅದರಿಂದ ಡೌನಿ ಸೇರ್ಕೋಬಾರ್ದು ನಮ್ಮ ಪ್ಲಾಟಿಗೆ ಅಂತೇಳಿ ನಾವು ಮಾಡ್ಕೊಂಡಿವಿ.
ಹಾಂ. ಇಪ್ಪತ್ತನೇ ದಿವ್ಸ
ಇನ್ನು ಇಪ್ಪತ್ತನೇ ದಿವ್ಸಕ್ಕೆ ಹೇಳ್ಬೇಕಂದ್ರೆ ಜಿಂಕ ಲಿಕ್ವಿಡ್ ಜಿಂಕ್ ತೊಗೊಂಡಿದ್ದೀವಿ ರೀ ನೂರು ಎಮ್ ಎಲ್.
ಹಾಂ. ಹಾಂ.
ಇನ್ನು ಎಸ್ ಆರ್ ಪಿ ಬರ್ತದೆ ರೀ, ಎಸ್ ಆರ್ ಪಿ ನೂರು ಗ್ರಾಮ್ ರೀ.
ಹಾಂ. ಹಾಂ.
ಇನ್ನು ಲೋಹಿತ್ ಅಂತೇಳಿ ಅದು ಮೆಟಲಾಕ್ಸಿಲ್, ಅದೊಂದು ನಮ್ಮ ಸಿಸ್ಟಮಿಕ್ ಫಂಗಿಸೈಡ್ ಬರ್ತದೆ ರೀ ಡೌನಿ ಸಂಬಂಧ, ಅದನ್ನೊಂದು ಹಾಕೊಂಡು ನಾವು ಸ್ಪ್ರೇ ಮಾಡ್ಕೊಂಡಿವಿ.
ಹಾಂ. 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 ಹಾಂ.
ಇನ್ನು ಇಪ್ಪತ್ತ ಒಂದನೇ ದಿನ ಹೇಳ್ಬೇಕಂದ್ರೆ ಇನ್ನು ಮ್ಯಾಗ್ನೇಷಿಯಂ ಸಲ್ಫೇಟ್ ರೀ. ಈಗ ಬಡ್ಡಿಗೆ ನಾವೇನು ಹದಿನೆಂಟನೇ ದಿವಸ ಕೆಳಗೆ ಬಿಟ್ಕೊಂಡಿದ್ದೀವಲ್ಲ, ಅದೇ ಮ್ಯಾಗ್ನೇಷಿಯಂ ಸಲ್ಫೇಟ್ ನೂರಕ್ಕೆ ಎರಡು ನೂರು ಗ್ರಾಮ್ದಂಗೆ ರೀ.
ಹಾಂ. ಹ್ಞೂ.
ಇನ್ನು ಅದ್ರೊಳಗೆ ಒಂದು ಫಂಗಿಸೈಡ್ ಡೌನಿಗೆ ಅಂತೇಳಿ ಕರ್ಜೆಟ್ ಹಾಕೊಂಡಿದ್ದೀವಿ ರೀ. ಅದೆಷ್ಟು ನೂರಕ್ಕೆ ನೂರೈವತ್ತು ಗ್ರಾಮ್ ದರ ಹಾಕೊಂಡ. ಇನ್ನು ಸ್ವಲ್ಪ ವೆಸ್ಪಾ ಕೊಡ್ಸ್ಕೊಂಡಿವ್ರಿ ನಾವು ನೂರಕ್ಕೆ ಅದ ಮಿನಿಮಮ್ ಇಪ್ಪತ್ತು ಎಮ್ ಎಲ್ ಹಾಕೋಬೇಕು ರೀ.
ಹಾಂ.
ಆದ್ರೆ ನಾವು ನೂರಕ್ಕೆ ಹತ್ತು ಎಮ್ ಎಲ್ ಸ್ವಲ್ಪ ಕುಡಿ ಫಾಸ್ಟ್ ಇತ್ತು ಇಂತ ಅದು ಗ್ರೀನ್ ಹಾಲಕ್ಕೂ ಸ್ವಲ್ಪ ನಮಗೆ ಹೆಲ್ಪ್ ಮಾಡ್ತೈತಿ ಅಂತೇಳಿ ನೂರಕ್ಕೆ ಹತ್ತು ಎಮ್ ಎಲ್ ದರ ನಾವು ವೆಸ್ಪಾ ಹಾಕೊಂಡು ಹೊಡೆದೇವ್ರಿ.
ಹಾಂ. ನೆಕ್ಸ್ಟ್ ಇಪ್ಪತ್ತೆರಡು ದಿವಸ.
ಈಗ ಇಪ್ಪತ್ತೆರಡನೇ ದಿವ್ಸಿಗೆ ನಮಗೇನು ಸ್ವಲ್ಪ ಅಲ್ಲೆಲ್ಲೇ ಡಾರ್ಕ್ ಸ್ಪಾಟ್ ಕಾಣತನ ಏನು ಮಾಡೇವ್ರಿ, ಕಲಿ ಕಲಿ ಅನ್ಸತನ ನಾವು ಸ್ಕೋರ್ ಕರ್ಪ ಗಿರ್ಪ ಬರಬಾರ್ದು ಅಂತೇಳಿ ಸ್ಕೋರ್ ನೂರಕ್ಕೆ ಮೂವತ್ತು ಎಮ್ ಎಲ್ ದರ ಸ್ಕೋರ್ನ ಹಾಕೊಂಡಿವ್ರಿ.
ಹಾಂ. ಹಾಂ. ಹಾಂ.
ಇನ್ನು ಅದ್ರ ಜೊತೆ ನಾವು ಕ್ಯಾಪ್ಟಾಪ್ ಹಾಕೊಂಡಿವ್ರಿ. ಕ್ಯಾಪ್ಟಾಪ್ ಅದು ನೂರು ಗ್ರಾಮ್ ದರ ನೂರಕ್ಕೆ ಮೂವತ್ತು ಎಮ್ ಎಲ್ ಸ್ಕೋರ್ ರೀ ಮತ್ತು ನೂರಕ್ಕೆ ನೂರು ಗ್ರಾಮ್ ಏನೈತಿ ಕ್ಯಾಪ್ಟಾಪ್ ಹಾಕೊಂಡು ಹೊಡೆದೇವ್ರಿ. ಮತ್ತು ನಾಲ್ಕನೇ ದಿನಕ್ಕೆ ನಾವು ಏನು ಹೊಡ್ಕೊಂಡಿದ್ದೀವಪ್ಪ ಅಂತಂದ್ರೆ ಇನ್ನು ಇಪ್ಪತ್ತ್ಮೂರಕ್ಕೆ ನಾವು ಜಿ ಎ ತಗೋಬೇಕಂತೇಳಿ ಪ್ಲ್ಯಾನ್ ಇತ್ತು.
ಹಾಂ.
ಅದೇನು ಪ್ಲ್ಯಾನ್ ಸ್ವಲ್ಪ ಈ ವಾತಾವರಣ ಹಿಂಗೆ ಹಾಳಾಗಾನ ನಾವೇನು ಇದು ಮಾಡ್ಕೊಂಡಿವಲ್ಲ, ಅದ್ರ ಸಂಬಂಧ ಜಿ ಎ ಸ್ವಲ್ಪ ಮುಂದೆ ಹಾಕೊಂಡಿವಿ. ಜಿ ಎ ಮುಂದೆ ಹಾಕೊಂಡಿದ್ರಿಂದ ನಾವು ಏನು ಮಾಡ್ಕೊಂಡಿದ್ವಿ, ಹಿಂದಿನ ದಿನ ಮ್ಯಾಗ್ನೇಷಿಯಮ್ ಮತ್ತೊಂದು ಕೈ ಮ್ಯಾಗ್ನೇಷಿಯಮ್ ತೊಗೊಂಡಿದ್ವಿ, ಅದ್ರ ಜೊತೆ ಜಿಂಕ್ ಇಂಥ ಬೋರಾನ್ ಇವು ಮೂರು ಕೂಡಿಸಿ ಒಂದೊಂದು ಸ್ಪ್ರೇ ತೊಗೊಂಡಿದ್ದೀವಿ ರೀ.
ಹಾಂ.
ಇನ್ನು ಇದ್ರ ಪ್ರಮಾಣ ಹೇಳ್ಬೇಕಂತಂದ್ರೆ ಮ್ಯಾಗ್ನೇಷಿಯಂ ಸಲ್ಫೇಟ್ ಏನೈತಿ ದೋನ್ಶೆ ಗ್ರಾಮ, ಜಿಂಕದ ನೂರು ಗ್ರಾಮ ಇದು ಪೌಡರ್ ತೊಗೊಂಡಿದ್ವಿ.
ಹಾಂ. ಹಾಂ.
ಇನ್ನು ಬೋರಾನ್ದ ಏನೈತಿ ಅದು ನೂರು ಗ್ರಾಮ್ ದರ, ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ದರ.
ನೂರು ಲೀಟ್ರಿಗೆ. ಹಾಂ.
ಇವೆಲ್ಲ ಇಷ್ಟು ಪ್ರಮಾಣದಲ್ಲಿ ನಾವು ಸ್ಪ್ರೇ ತೊಗೊಂಡಿದ್ದು.
ಹ್ಞೂ.
ಇನ್ನು ನಾವು ಜಿ ಎ ತಗೋಬೇಕನ್ನೋದು ಒಂದು ಇದು ಇತ್ತು ನಮ್ಮ ವಿಚಾರ.
ಹಾಂ.
ಅದ್ರ ಸಂಬಂಧ ಬೆಡ್ ಎಲ್ಲ ನಾವು ಹಸಿ ಮಾಡ್ಕೊಂಡಿದ್ವಿ ಜಿ ಎ ರಿಸಲ್ಟ್ ಸಿಗ್ಲಿ ಅಂತ ಹೇಳಿ.
ಹಾಂ.
ಆದ್ರೆ ಮಳಿ ಹಿಂಗೆ ಮ್ಯಾಲ ಕಾಡತೈತಿ, ಡೌನಿ ಗಿೌನಿ ಸೇರ್ಬಾರ್ದು, ಯಾಕಂದ್ರೆ ಜಿ ಎ ಹೊಡ್ಯಾನ ಸೆಲ್ ಎಲಾಂಗೇಶನ್ ಆಗಿ ಸ್ವಲ್ಪ ಗೊನಿ ಹಿಗ್ಗುದಿರ್ತೈತಿಲ್ಲ, ಅದರಿಂದ ನಮಗೆ ಡೌನಿ ಪ್ರಭಾವ ಬರೋದೇನೈತಿ ಆ ಪ್ರಭಾವ ಹೆಚ್ಚಾಗ್ಬೋದು ಅಂತ ಹೇಳಿ ಸ್ವಲ್ಪ ದಿನ ಮುಂದೆ ಹಾಕೊಂಡ್ವಿ.
ಹ್ಞೂ.
ಯಾಕಂದ್ರೆ ಗೊನಿ ಹಿಗ್ಗಿಸ್ಕೋಬೋದ್ರಿ ನಮ್ಗೆ ಡೌನಿ ಬತ್ತಂದ್ರೆ ಹಾಳಾಕೈತಿ ಅಂತ ಹೇಳಿ ನಾವು ಅದನ್ನ ಮುಂದೆ ಹಾಕೊಂಡಿವಿ ಅದನ್ನ.
ಇನ್ನು ಇಪ್ಪತ್ತೈದನೇ ದಿವಸ.
ಇನ್ನು ಇಪ್ಪತ್ತೈದನೇ ದಿವಸ ಈಗ ಸದ್ಯಕ್ಕೆ ನಾವು ರೈನಾಕಾಲ ಮತ್ತು ಇದು ಕರ್ಜೇಟ ಹೊಡ್ಕೊಂಡೇವ್ರಿ.
ಹ್ಮ್.
ರೈನಾಕಾಲ್ ಅಂತ ಬರ್ತದ್ರಿ, ಅದು ದೋನ್ಶೆ ಗ್ರಾಮ ಪರ್ ಎಕರ್ ಹೊಡಿದಿರ್ತೈತಿ ಅದು. ಸೊ ಈಗೇನು ನೀವು ಅದ್ರ ಬದ್ಲಿ ಸೋಡೋ ಬೆಸಿಲಸ್, ಸೋಡೋಮೋನಸ್ ನೀವು ಯೂಸ್ ಮಾಡ್ಬೋದು. ಈ ಟ್ರೈಕೋಡರ್ಮಾ, ಸೋಡೋಮೋನಸ್ ನೀವೇನು ಮಳಿ ನೀರಾಗ ಹೊಡಿತಿರ್ಲ, ಹಂಗೆ ಅದ ಟೈಪ್ ಅದು ಬೆಸಿಲಸ್ ಐತಿ. ಇನ್ನು ನೀರ್ನ್ಯಾಗ ಹೊಡಿಬೋದು, ಆರ್ಗ್ಯಾನಿಕ್ ಬೇಸ್ಡ್ ಐತಿ.
ಅದು ನೀರ್ನ್ಯಾಗ ಹೊಡಿದ? ಹಾಂ.
ಈಗ ನಾವು ಸೋಡೋ ಬೆಸಿಲಸ್, ಅದ್ರಾಗೂ ಬೆಸಿಲಸ್ ಇದೆ, ಇದನ್ನ ಐತಿ. ಅದ್ರ ಬದ್ಲಿ ನೀವು ಸೋಡೋ ಬೆಸಿಲಸ್ನ ಹೊಡಿಬೋದು ಹೊರಗಿಂತ ಸಪ್ರೇಟಾಗಿ.
ಹಾಂ. ಮಳೆ ಬಂದಿದ್ದ ಕಾರಣ.
ಮಳೆ ಬಂದಿದ್ದ ಬೆಳ್ಯಾಗ ನೀರಿದ್ದಾಗ ಹೊಡಿಬೋದು, ಏನು ತೊಂದರೆ ಇಲ್ಲ.
ಹಾಂ. ಅಣ್ಣ, ಮಳೆ ಆದ ತಕ್ಷಣ ಔಷಧ ಹೊಡಿಬೇಕಂತ?
ಮಳಿ ಆದ ತಕ್ಷಣ ಅನ್ನೋಕ್ಕಿಂತನೂ ಸ್ವಲ್ಪ ಬಿಸಿಲು ಬೀಳೋ ಆಕಾರ ಇರ್ಲಿಕ್ಕಂದ್ರ ಏನು ಅಷ್ಟು ಎಫೆಕ್ಟಿವ್ ಇಲ್ಲ.
ಹಾಂ.
ಈಗ ಮಳಿ ಆಗಾನ ಸಡನ್ ಏನ್ ಬಿಸಿಲು ಬೀಳ್ತೈತೆ ನೋಡ್ರಿ, ಅದಕ್ಕೆ ನಮ್ಮ ಬೆಳ್ಯಾಗ ನೀರ್ ನಿಂತ ಅದ ಬಿಸಿಲೊಂದು ಬರೋದಿದ್ರಾಗ ಆ ಫಂಗಸ್ ಬೆಳಿ ಚಾನ್ಸಸ್ ಇರ್ತೈತಿ, ಡೌನಿ ಬರೋದು ಹೆಚ್ಚಿನ ಪ್ರಮಾಣ ಇರ್ತೈತಿ.
ಹ್ಮ್. ಹ್ಮ್. ಹ್ಮ್.
ಆ ಟೈಮ್ನಾಗ ನಾವು ಬೆಳ್ಯಾಗ ನೀರ್ ಇದ್ರುನು ಇವೇನ ಕಾಂಟ್ಯಾಕ್ಟ್ ಬೇಸ್ಡ್ ಔಷಧ ಬರ್ತಾವಲ್ಲ, ಎಮ್ ಆತು, ಜೆಡ್ ಸೆವೆಂಟಿ ಏಟ್ ಆತು, ಇವು ಕುಮಾನ್ ಎಲ್ಲ ಹೊಡ್ಕೋಬಹುದು. ಇಂಥವು ಯಾವ ಒಂದು ಔಷಧ ಅವಾಯ್ಡ್ ಮಾಡ್ಬೇಕಂದ್ರ, ಬಿಡ್ಬೇಕಂದ್ರ ನಾವು ಈ ಕಾಪರ್ ಇದ್ದಿದ್ದು ಏನ್ ಬರ್ತಾವ ನೋಡ್ರಿ, ಬೆಲ್ಟ್ಯಾಕ್ಸ್ ಆತು, ಸುಣ್ಣ ತುತ್ತೆ, ಇವು ಈ ಕಾಪರ್ ಬೇಸ್ಡ್ ಔಷಧನ ಬಿಟ್ಟ ನಾವು ಸಿ ಇವು ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ ಬರ್ತಾವ, ಎಮ್ ಬೆಲ್ಟ, ಈ ಜೆಡ್ ಸೆವೆಂಟಿ ಏಟ್ ಮತ್ತು ಇವು ಕ್ಯಾಪ್ಟಾಪ, ಇವು ಕುಮಾನೆಲ್ಲ, ಈ ತರ ಔಷಧಗಳು ನಾವು ಹನ್ಯಾಗ ಒಂದ್ ಸ್ವಲ್ಪ ಪ್ರಮಾಣ ಹೆಚ್ಚಾಕೋದು. ಈಗ ರೆಗ್ಯುಲರ್ ಏನ್ ಹಾಕ್ತಿವ್ರಲ್ಲ ನಾವು ನೂರಕ್ಕ ದೀಡ್ಶೆ ಗ್ರಾಮ, ನೂರು ಗ್ರಾಮ, ಇದಕ್ಕಿಂತ ಒಂದ್ ಸ್ವಲ್ಪ ಪ್ರಮಾಣ ಹೆಚ್ಚು ಮಾಡಿ ನಾವು ಬೆಳೆ ನೀರ್ ಇರುತ್ತ ಹೊಡಿಬೇಕ್ರಿ. ಅದು ಹೊಡೆದಿದ್ದ ನಮಗೆ ಬೆನಿಫಿಟ್ ಚಲೋನ ಅನ್ಸೈತಿ ಇಲ್ಲಿ ನಾನು.
ಈಗ ಕಂಟಿನ್ಯೂ ಒಂದ್ ತಾಸ್ ಬಿಟ್ಟು ತಾಸ್ ಮಳೆ ಅಲ್ಲ ಆತ್ಲಣ್ಣ, ಇದಕ್ಕೆ ಹೆಂಗ?
ಈಗ ತಾಸ್ ಬಿಟ್ಟು ತಾಸ್ ಮಳೆ ಆಲತ್ತಂದ್ರ ಅದು ವಾತಾವರಣ ಯಾರ ಕೈಯಾಗನು ಇಲ್ಲ. ನಾವ್ ಏನ್ ಮಾಡ್ಬೇಕು, ಲಾಸ್ಟ್ ಮೂಮೆಂಟಿಗೆ ನಮಗೆ ಯಾವಾಗ ಮಳೆ ಆದತ್ಲೆ, ಈಗ ನಡು ಬಿಸಿಲು ಬೀಳತ್ತಂದ್ರ ಅದು ಪ್ರಾಬ್ಲಮ್.
ಹಾಂ.
ಈಗ ವಾತಾವರಣ ಯಾರ ಕೈಯಾಗನು ಹತ್ತಿಲ್ಲ.
ಹಾಂ.
ಈಗ ತಾಸ್ ಬಿಟ್ಟು ತಾಸ್ ಮಳೆ ಆಗತೈತಿ ನೀವು ಅನ್ನತ್ತೀರಿ. ಕಂಟಿನ್ಯೂ ಲಾಸ್ಟ್ ಯಾವಾಗ ನೀವು ಮಳಿ ಮೂಮೆಂಟ್ ಏನು ಸ್ಟಾಪ್ ಆಕೈತ್ಲೆ, ಅವಾಗ ನೀವು ಹೊಡಿಬೇಕಾಗತ್ತೆ.
ಹಾಂ.
ಯಾಕಂದ್ರ ಬಿಸಿಲು ತೆರಿ ಚಾನ್ಸಸ್ ಹೆಚ್ಚಿದಾಗ ಸ್ವಲ್ಪ ರೋಗ ಬರೋ ಚಾನ್ಸಸ್ ಹೆಚ್ಚಾಕವು.
ಹಾಂ. ಪ್ಲಾಟ್ ಪೂರಾ ಕ್ಲಿಯರ್ ಐತಿ.
ಈ ಪಾಟ್ ಪ್ಲಾಟ್ ಏನು ಕ್ಲಿಯರ್ ಐತ್ರಿ ಪೂರಾ, ನೀವು ನೋಡ್ಬೋದು. ಇನ್ನೇನ ಜಿ ಎ ಟೈಮ್ ಬಂದೈತಿ, ಇನ್ನು ಕೊಡ್ಬೇಕಾಗಿತ್ತು, ಬಟ್ ಇದ್ರ ಸಂಬಂಧನ ನಾವು ಕೊಟ್ಟಿಲ್ಲ. ಈಗ ಜಿ ಎ ಕೊಟ್ಟಿಲ್ಲ ಅಂದ್ರೂ ಒಂದು ರೇಂಜಿಗೆ ಹಿಗ್ಗ್ಯಾವ ಗೊನಿ, ಒಂದು ಮೂರು ಮೂರು ಇಂಚನ.
ಆಟೋಮೆಟಿಕ್.
ಹಾಂ, ಆಟೋಮೆಟಿಕ್ ಅದು ವಾತಾವರಣ ಈಗ ಮಳಿ ಒಳಗೆ ಸ್ವಲ್ಪ ಏನು ಜಿಬ್ರಾಲಿಕ್ ಆಸಿಡ್ ಸಿಗ್ತಿರ್ತದಲ್ಲ, ಅದ್ರ ಮೇಲೆ ಸ್ವಲ್ಪ ಹಿಗ್ಗ್ಯಾವು.
ಹ್ಮ್.
ಇವೇನು ಈಗ ಪೊಂಗಾ ಸ್ಟೇಜ್ ಇಂದ್ರ ಇದು ಫ್ಲವರಿಂಗ್ ಸ್ಟೇಜ್ ಏನಿರ್ತದೆ, ಇವಕ್ಕೇನು ಅಷ್ಟು ಎಫೆಕ್ಟಿವ್ ಪ್ರಾಬ್ಲಮ್ ಆಗಂಗಿಲ್ಲ. ನೀವು ಗೊನಿ ಒಳಗೆ ನೀರು ನಿಂತ್ರು ಅಷ್ಟು ಡೌನಿ ಬಿಟ್ರೆ ಕೊಳಿ ಚಾನ್ಸಸ್ ಅದೇನು ಇಲ್ರಿ ಇದ್ರಾಗ. ಇನ್ನು ಡೌನಿ ಬರ್ತಾವ ಅಂತೇಳಿ ನಾವು ಸ್ಪ್ರೇ ತಗೋತೀವಿ ಹನಿ ಒಳಗಷ್ಟೆ.
ನೆಕ್ಸ್ಟ್ ವಿಡಿಯೋ ಜಿ ಒಂದು ಮಾಡಿ ಹಾಕ್ಬೇಕು ನಾನು.
ಜಿ ಎದೊಂದು ಮಾಡಿ ಹಾಕ್ಬೇಕಾಗಿತ್ತು, ಯಾಕಂದ್ರೆ ಜಿ ಎ ಸ್ಟೇಜಿಗೆ ಬಂದೈತಿ ನಮ್ಮ ಪ್ಲಾಟ್.
ಹಾಂ.
ಆದ್ರೆ ಏನಾಗೈತಿ, ವಾತಾವರಣ ಹಿಂಗೆ ಕೆಟ್ಟೈತ್ಲ, ಸೈಕ್ಲೋನ್ ಎದ್ದೈತಿ ಅನ್ನೋಣ ನಾವು ಸ್ವಲ್ಪ ಡಿ ಎನ ಸ್ವಲ್ಪ ಜಗ್ಗಿ ಹಿಡ್ದೇವಿ. ಇನ್ನು ನೋಡೋಣ, ನಾಳೆ ನಾಳೆ ವಾತಾವರಣ ಸ್ವಲ್ಪ ಚಲೋ ಆತಂದ್ರೆ ಜಿ ಎ ಮಾಡ್ಕೋತೀವಲ್ಲ, ಅದ್ರದ್ದು ಒಂದು ವಿಡಿಯೋ
ಜಿ ಎ ಯಾವ ಟೈಪ್ ಮಾಡ್ಕೊಟ್ರಿ, ಆ ಟೈಪ್?
ಅದ್ರದ್ದು ಒಂದು ಮಾಡಿ ಹಾಕೋಣ ನಾವು ವಿಡಿಯೋ ಮಾಡಿ ಹಾಕ್ತೇವೆ.
ಈಗ ನೀವು ವಿಡಿಯೋದಾಗ ಕೆನೋಪಿನೂ ನೋಡ್ಬೋದು, ಫಾಸ್ಟ್ ಐತಿ.
ಕೆನೋಪಿ ಸ್ಪೀಡ್ ಐತಿ.
ಕೆನೋಪಿ ಫಾಸ್ಟ್ ಐತ್ರಿ. ನೀವು ಶೇಂಡಾ ನೋಡ್ರಲ್ಲ, ಕುಡಿ ಮ್ಯಾಲ ಹೋಗ್ಯಾವ.
ಹ್ಞೂ, ಪ್ಲಾಟ್ ಪೂರ್ತಿ ಹೆಲ್ದಿ ಐತಿ.
ಹೆಲ್ದಿ ಐತಿ ಪ್ಲಾಟ್.